ತಗೊಳಪ್ಪ ಆನೆ ತಲೆ ದಿಂಬುವ. ಹಾಂ, ಫುಲ್ ಜಾಮ್. ನಮ್ಮ ಆನೆ ತಲೆ ದಿಂಬದ ವಿಶೇಷತೆ ಬಗ್ಗೆ ಈ ಹಿಂದೆ ಸಾಕಷ್ಟು ಬಾರಿ ಮಾಹಿತಿ ಕೊಟ್ಟಿದ್ದೀನಿ. ಸೊ ವಿಶೇಷ ದಿನಗಳು, ವಾಹನಗಳು ಹೆಚ್ಚಾದಂತಹ ಸಂದರ್ಭದಲ್ಲಿ ಏನು ಈ ಒಂದು ದಿಂಬದಲ್ಲಿ ಡ್ರೈವ್ ಮಾಡಲು ಕಷ್ಟಕರ. ಓ, ಇಲ್ಲೊಂದು ಗುಂಡಿ ಬೇರೆ ಆಗ್ಬಿಟ್ಟದಲ್ಲಪ್ಪ. ಅದಕ್ಕೆ ನೋಡ್ಕೊಂಬನ್ನಿ, ಹುಷಾರಾಗಿ ಬನ್ನಿ, ಜೋಪಾನವಾಗಿ ಬನ್ನಿ. ನೋಡಿ ಇಲ್ಲಿ. ಹಾಂ, ಓ ನೀ ಎಲ್ಲ ಯಾವ ಹೋದೆ ಅನ್ಬೇಡಿ, ಅವ್ರು ಹೋಗ್ಲಿ ಅವರು. ಇದ್ಯಾಕೆ ಇವ್ರು ಇಷ್ಟು ಸ್ಲೋ ಬರ್ಬೋದಲ್ಲ? ಅಣ್ಣ ಜಾಗದ ತಕ್ಕಣ ಈ ಕಡೆ, ಇಲ್ಲಿ ಜಾಗ ಇಟ್ಕೊಂಡು ಪರದಾಡ್ತಿದಾರಲ್ಲಪ್ಪ, ತಗೊಳ್ಳಿ ನೀವೇ. ಹೋಗಿ ಹೋಗುತ್ತೆ ಹೋಗಿ. ನೀ ಬಾರಪ್ಪ, ನೀ ಬಾ ನೀನು. ಓ, ಇಲ್ಲೊಂದು ಕಲ್ಲು. ಓಹೋ, ಕಲ್ಲು ಅಡೆ ತಡೆ ಆಯ್ತದೆ ಗುರು. ಹಾಂ ಹಾಂ ಹಾಂ, ಈ ಕಲ್ಲನ್ನ. ಹಾಂ, ಬನ್ನಿ ಬನ್ನಿ ಬನ್ನಿ, ಒಂದೆರಡು ನಿಮಿಷ ಎತ್ತಾಕ್ಬಿಡಿ. ಬರ್ರಿ ಒಂದಿಬ್ರು ಎತ್ತಾಕೆ, ಆರಾಮಾಗಿ ಎತ್ತಾಕೆ, ಏನು ತೊಂದರೆ ಇಲ್ಲ, ಎತ್ತಾಕ್ಬಿಡಿ ಬ್ರದರು. ಬನ್ನಿಯಪ್ಪ, ಇನ್ನೊಬ್ರು ಬನ್ನಿ, ಎತ್ತಾಕ್ಬಿಡಿ. ಒಬ್ರಾಗಲ್ಲ ಒಬ್ರಾಗಲ್ಲ ಬ್ರದರು. ಹೋಗಿ ಬ್ರದರು, ಸ್ವಲ್ಪ ಹೆಲ್ಪ್ ಮಾಡಿ. ಎಲ್ಲ ಮೂರು ಜನ ಕೈ ಹಾಕಿ, ಮೂರು ಜನ ಎತ್ತಿ ಎತ್ತಿ ಬ್ರದರು. ಹಾ, ದಬಕ್ಕೆ ದಬಕ್ಕೆ. Yes, okay, thank you, super. ಬನ್ನಿ ಬನ್ನಿ ಬನ್ನಿ. ಹೌದು ಹೌದು ಹೌದು, ಓಕೆ, ಸೂಪರ್. ನಮ್ಮ ಯೂತ್ ಹುಡುಗರು ಯುವ ಪೀಳಿಗೆ ಏನೋ ಎಲ್ಲೋ ಪ್ರವಾಸ ಹೋಗ್ತಾ ಇದಾರೆ ಅನ್ಸುತ್ತೆ. ಸೊ ಇವರ ಒಂದು ಸಹಕಾರದಿಂದ ಆ ಕಲ್ಲನ್ನು ತೆರವುಗೊಳಿಸಿರ್ತಾರೆ. ಸೂಪರ್. ಸೊ ನಮ್ಮ ಆನೆ ತಲೆ ದಿಂಬ ತಿರುವಿನ ಮಹತ್ವ ಇದು.
ಆ ಕಲ್ಲು ನೋಡಿ ಎಷ್ಟೊಂದು, ನಾನು ಆವತ್ತೇ ನೋಡಿದೆ, ತೆಗಿಬೇಕಿತ್ತು ಗುರು, ತಪ್ಪು ಮಾಡಿಬಿಟ್ಟೆ. ಛೇ, ಆ ಕಲ್ಲೊಂದು ಎಷ್ಟೊಂದು ಜಾಮ್ ಮಾಡ್ತೈತೆ, ಟ್ರಾಫಿಕ್ ಜಾಮ್ ಮಾಡ್ತೈತೆ. ಯಾಕೆ ಪರದಾಡ್ತಾರಲ್ಲ ನಮ್ಮ ತಮಿಳ್ನಾಡು ವಾಹನದವರು? ಹಾಂ, ಇವತ್ತು ಯಾಕೋ ಸಖತ್ ವಾಹನ ಇದೆ ಗುರು, ಸಖತ್ತಾಗಿದೆ ವಾಹನಗಳು. ಸೊ ಕಾರ್ನವರು ದಯವಿಟ್ಟು ನೀವು ವಾಹನವನ್ನು ಈ ಥರ ತಿರುವುಗಳಲ್ಲಿ ನಿಲ್ಲಿಸಿ ತದನಂತರ ನೀವು ಹಿಂದಕ್ಕೆ ತಗೊಳ್ಬೇಕಂದಾಗ ದಯವಿಟ್ಟು ನೀವು ಅಬ್ಸರ್ವ್ ಮಾಡಬೇಕು ಏನನ್ನ. ಸೊ ಇದು ಹಿಂದಕ್ಕೆ ತಗೊಳಕ್ಕೆ ಯೋಗ್ಯನಾ ಅಂತಕ್ಕಂಥದ್ದನ್ನ. ಯಾಕಂದ್ರೆ ಹಿಂದ್ಗಡೆ ಗಾಡಿಗಳು ನಿಂತಿರ್ತವೆ, ಸಾಮಾನ್ಯವಾಗಿ ಯಾರೂ ಅದನ್ನ ಅಬ್ಸರ್ವ್ ಮಾಡಲ್ಲ, ಚಕ್ನಿಗೆ ಹಿಂದಕ್ಕೆ ರಿವರ್ಸ್ ಹೊಡೆದ್ಬಿಡ್ತಾರೆ. ಆವಾಗ ಅನಾಹುತ ಅಪಘಾತಗಳು ಆಗುತ್ತೆ. ಸೊ ಇದು ಆನೆ ತಲೆ ದಿಂಬದ ಮಹತ್ವ. ಹುಷಾರಾಗಿ ನೋಡ್ಕೊಂಡು ಡ್ರೈವ್ ಮಾಡ್ರಪ್ಪ ಇಲ್ಲಿ. ಹಾಂ, ಇಷ್ಟೇ ನಾನು ಹೇಳೋದು. ನೋಡ್ಕೊಂಬನ್ನಿ, ನೋಡ್ಕೊಂಡೋಗಿ, ನಿಧಾನವೇ ಪ್ರಧಾನ. ನಿಧಾನಕ್ಕೆ ಬನ್ನಿ, ನಿಧಾನಕ್ಕೆ ಹೋಗಿ, ಇಷ್ಟೇ ಆಗ್ಬೋದೇ? ಓಕೆ, ಧನ್ಯವಾದಗಳು.